ಅಲ್ಲಿ ಬೇ ಇಂಥ ಬಿಸಿಲಾಗ ಈ ನಮ್ಮನೆ ಅಪ್ಪ ಒಂದು ಫೋನ್ ಇಷ್ಟ ತ್ರಾಸ ಕುಂತೀರಿ. ನನ್ನ ಸಂಬಂಧ ಎಷ್ಟಾಗ ಸುತ್ತಾಡಕ್ ಕುಂತೀರಿ ಬೇ?
ಮತ್ ಏನ್ ಮಾಡ್ಬೇಕು? ಒಂದ್ ಮುಂಜಾನೆ ಹೋದವ ಈಗ ಬಂದಿ ನೀನ.
ನಾ ಕಾಲೇಜ್ಗೆ ಹೋಗಿದ್ದೆ, ಈಗ ಬಂದೆ ನಾನು.
ನಿಮ್ಮ ಅಪ್ಪಗ ಎದಿ ನುಸಾಕತ್ತೈತೆ, ಮಕ್ಕೊಂಡನಲ್ಲಿ.
ಹಾ, ಹಂಗಿತ್ತ ಫೋನ್ ಹಚ್ಬೇಕಿಲ್ಲ
ನೀ ನೋಡಿದ್ರ ಊರೆಲ್ಲ ಅಡ್ಡಾಡಕ್.
ಅಪ್ಪ? ಯಾಕಪ್ಪ ಅವು ಎದಿ ಬೇನ ಅಂತ ಕುಂತ ಯಾಕಪ್ಪ, ಏನೈತಿ ಅಪ್ಪ? ನೀರು ಕೊಡೇನಪ್ಪ?
ಇಲ್ಲಪ್ಪ ಇಲ್ಲ, ಯಾಕೋ ಒಂದ್ ಸ್ವಲ್ಪ ಸಂಕಟ ಆದಂಗ ಆಗತೈತಿ, ಎದ್ಯಾಗ ತಳಮಳ ಆದಂಗ ಆಗತೈತಿ. ಏನೋ ಎಲ್ಲಿ ಹೋಗಿದ್ದೀನಿ ಇಟ್ಟೋತನ?
ಅಪ್ಪ.
ಎಲ್ಲಿ ಹೋಗಿದ್ದಿ ಕರ್ಣ?
ಎಲ್ಲಿಲ್ಲಪ್ಪ, ಕಾಲೇಜ್ಗೆ ಹೋಗಿದ್ನಪ್ಪ. ತಡಿಯಪ್ಪ, ಕಿಟ್ಟ ಮುಕ್ಕು ನೀರ ಸ್ವಲ್ಪ ಮಜ್ಜಿಗೆ ತೊಗೊಂಬರ್ತೀನಿ, ಕುಡಿಯಾಕಂತಪ್ಪ.
ಹಾ ಹಾ
ನೀರು ಕುಡಿಯಪ್ಪ. ಅದಕ್ಕೆ ಹೇಳ್ದಪ್ಪ, ಈ ವಯಸ್ಸಿನಾಗ ಈ ನಮ್ಮನ್ ಜ ಮಾಡ್ಬೇಡ ಅಂತ ಹೇಳುದು. ರಸ್ ತೋರ್ ಒಂದಿಟ್ಟು ವಯಸ್ಸಾಗಿ ಅಪ್ಪಾಜಿಗ. ಅವಾಗ ಹೇಳಕ್ ಕುಂತ್ರ ಅವನು ಬಿಸಿಲಾಗ ಅಲ್ಲಿ ಏನೇನ್ ಮಾಡ್ಕೊಂಡ್ ಕುಂತ್ ಬಿಟ್ಟಾಳ.
ಆಯ್ತಪ್ಪ. ಹ್ಞೂನಪ್ಪ, ಹ್ಞೂ, ಆಯ್ತು,
ನಾ ಅದೇನಪ್ಪ, ನನ್ನ ಸಂಬಂಧ ಯಾಕೆ ನೀವು ಇಷ್ಟ ಎಲ್ಲ ತ್ರಾಸ ತೊಳಕ್ ಕುಂತೀರಿ?
ತಗೊಳ್ಳೋಣ, ರೆಸ್ಟ್ ತಗೊಳ್ಳೋಣ, ರೆಸ್ಟ್ ತಗೊಳ್ಳೋಣ.
ಕರ್ಣ, ಕರ್ಣ, ನಡಿ, ನಿಮ್ಮ ಅಪ್ಪರಿಗೆ ಭಾಳ ಆರಾಮಿಲ್ಲ, ದವಾಖಾನೆ ಕರ್ಕೊಂಡು ಹೋಗುನು.
ಪರ್ವ ಹಾವ,
ಮುಂಜಾನಿಂದ ಸ್ವಲ್ಪ ಅನ್ನ ತಿಂದಿಲ್ಲ, ಗಂಜಿ ತಿಂದಿಲ್ಲ, ಏನಿಲ್ಲ.
ನನ್ನ ಫೋನ್ ಬಂದೈತಿ, ಸ್ವಲ್ಪ ಮಾತಾಡಿ ಬರ್ತೀನಿ ತಡಿವೆ.
ಏ, ದವಾಖಾನೆ ಕರ್ಕೊಂಡು ಹೋಗ್ಬಿಟ್ಟೈತಿ ನಿಮ್ಮ ಅಪ್ಪಗ.
ಬರ್ತೀನಿ ತಡಿವೆ, ಸ್ವಲ್ಪ ಫೋನ ಮಾತಾಡಿ ಬರ್ತೇನೆ ಒಂದಿಟ್ಟು.
ಬಾರ. ಎಂತ ಮಗ ಹೆತ್ತು ಬಿಟ್ಟಿನಿ ನಾನು, ಸ್ವಲ್ಪ ಕರುಣೆ ಇಲ್ಲ, ಏನಿಲ್ಲ. ಇಂಥ ಮಗ ಹೆತ್ತು ಬಿಟ್ಟಿನ್ರಿ ನಾನು. ಇಂಥ ಮಗ ಎದಕ್ ಬೇಕು ನಮಗ? ಕಷ್ಟಕ್ಕಿಲ್ಲ, ಸುಖಕ್ಕಿಲ್ಲ. ನಡೀರಿ, ನಾನು ಕರ್ಕೊಂಡು ಹೋಗ್ತೀನಿ ನಿಮ್ ದವಾಖಾನೆ. ಏನಾತ ರೀ? ಕರ್ಣ, ಕರ್ಣ ಬಾ, ನಿಮ್ಮ ಅಪ್ಪಗೆ ಏನಾತ್ ನೋಡ್ ಬಾ ರೀ. ಏನಾತ?
ಹಾ ಹೇಳ.
ಕೆಂಪನ ಗಲ್ಲದ ಪೋರಿ, ಹೊಳಿ ನಡ ಬ್ಯಾಡ ನನ್ನ ಮಾರಿ.
ತಡಿ. ಏನ ಉಶ್ ಉಶ್ ಅನ್ನತ್ತಿ? ಏನು ಹಾಡಾತಿ? ಬಾಳ್ ಜೋರ್ ಹಾಡಾತಿ.
ಹರೇ ಹುಡುಗಿ ಹಾಡ ಹಾಡಬೇಕಲ್ಲ.
ಹಾ, ಅಂದ್ರ ಹುಡ್ಗ್ಯಾರ ಹೋಗೋರ್ ಬರೋರ್ ಕಾಡ್ಸ್ಕೊತ ನಿಂದಿರ್ತೇನ್ರಿ ಇಲ್ಲೇ?
ಹೌದು, ನಮ್ಮ ಡ್ಯೂಟಿನ ಅದ.
ಇದ್ದ ಮಾಡ್ತೀರ ನೀವ? ಹಾ, ಯಾಕ ಮನ್ಯಾಗ ಕೆಲಸ ದಗದದು ಇಲ್ಲ ನಿಮಗ?
ಆ ಕೆಲಸ ಇರ್ತಾವ, ಕೆಲಸ ಇದ್ರೂನು ಕೆಲಸ ಬಿಟ್ಟು ಬಂದಿರ್ತೀವಿ ಅಂದ್ರೆ ಯಾಕೆ ನಿಂತೀವಿ?
ಹ್ಮ್. ಹಾ, ನಿಮ್ ಅರಿವು ಇಲ್ಲ.
ಅವರು ಇಲ್ಲ.
ಹಾ.
ಒಂದ್ ಹುಡುಗಿ ಕಾಣಕಬೇಕಲ್ಲ, ಎಫರ್ಟ್ ಬೇಕಲ್ಲ.
ಹಾ, ಹೌದೌದೌದೌದು.
ಹೌದೌದೌದು, ಹಂಗ ನಂಬರ್ ಕೊಟ್ಟಾಗ.
ಯಾಕ ಚಪ್ಪಲ?
ಏನೋ ದೋಸ್ತ, ಚಪ್ಪಲ್ ಗಿಪ್ಪಲ್ ಅಂತ.
ಚಪ್ಪಲ್, ಹೌದು, ಚಪ್ಪಲ್ ತೊಗೊಂಡ್ ಏನ್ ಮಾಡ್ತಿ? ಚಪ್ಪಲ್ ಸಿಗ್ತಾವ ಅಂಗಡಿಯಾಗ.
ಹಾ, ನಿಂಗ ಅಕ್ಕಂಗಾರ ಇಲ್ಲ ಅನ್ಸುತ್ತಲ್ಲ.
ಅದ್ನಾಗ ಇರ್ತಾರಲ್ಲ, ಅವ್ರು ಯಾರು ಇರ್ತಾರ ಹೇಳು? ಎಲ್ಲಿ ಇರ್ತಾರ ಅವಲ್ಲ?
ಹಾ. ಏ, ನೀ ಹಿಂಗ ಜಾಸ್ತಿ ಮಾತಾಡಿದ್ರ ನಮ್ಮ ಅಣ್ಣ ಕರ್ಕೊಂಡ್ ಬರ್ತಾನ, ಅಭಿ ಅಣ್ಣನ. ನಿಂಗ್ ಗೊತ್ತೈತ್ಲ ನಮ್ಮ ಅಭಿ ಅಣ್ಣನ ಹೆಸರ?
ನಿಮ್ಮ ಅಣ್ಣ ಬಂದ್ರೆ ಏನ್ ಮಾಡವದಾನ?
ಏನ್ ಮಾಡ ಅಂದ್ರ ತಂಗಿ ಸವಾಸಕ್ ಬಂದ್ರ ಯಾರು ಬಿಡಂಗಿಲ್ಲ, ಗೊತ್ತೈತಿ ನಿನಗ?
ಏನ್ ಮಾಡವದಾನ? ಕರ್ಸ್ ಕರ್ಸ್ ನೋಡೋಣ.
ನೋಡ.
ನೋಡ, ನುಸ ಹೇಳ್ತಾನು, ನಾನೇ ಲವ್ ಮಾಡ್ತೀನಿ, ನನ್ ಮಾಡ್ಬೇಕಷ್ಟ.
ಏ, ಆಗಂಗಿಲ್ಲ ಹೋಗ.
ಮಾಡಬೇಕು, ಮಾಡ್ತಿ.
ಹೋಗ.
ದೋಸ್ತ, ಓದ್ಲಲ್ಲ ಆಕಿ.
ಒಲ್ಬಿಡೆ, ಈಕಿಕಿದ ಬ್ಯಾಂಕ್ ಸಿಗ್ತಾರ.
ಹಲೋ ಕುಶಾಲ, ಎಲ್ಲದಿ ನೀನ? ನಂಗ ಜ್ವರ ಬಂದೈತಿ, ನಂಗ ತಲಿ ಚಕ್ಕರ್ ಬರಾತೈತಿ, ನಾನ ದವಾಖಾನಿಗ್ ಹೋಗ್ಬೇಕ. ಪ್ಲೀಸ್ ಬಾಲ ಲಗುನ, ನಂಗ ಆಗ್ವಲ್ದಿಲ್ಲಿ ಇಲ್ಲಿ. ಈಗ ನೀ ಬರ್ಬೇಕಂದ್ರ ಬರ್ಬೇಕ, ಹೇಳ್ತೀನಿ ಕೇಳಿ ನಿಂಗ್ ನಾ. ಇಲ್ಲಿ ನೀ ಬಾ. ಹಾ, ಲಘು ಬಾ. ಹಾ, ಕುಶಾಲ್ ಬರ್ತಾನೀಗ. ದವಾಖಾನಿಗ್ ಹೋಗ್ಬೇಕು.
ಯಾಕೆ ಇಟ್ಟಾಕ ಅರ್ಜೆಂಟ್ ಫೋನ್ ಮಾಡಿದ್? ಏನಾಗೈತಿ ನಿನಗೆ?
ನಂಗ ಜ್ವರ ಬಂದಾವ, ತಲಿ ನೋವ, ತಲಿ ಚಕ್ರ ಬರಾತೈತಿ ಅಂತ ಹೇಳತ್ತೀನಿಲ್ಲೋ ನಿಂಗ.
ಇಲ್ಲಿ ಜ್ವರ ಬಂದಾವ? ಆಯ್ತು ತಗೋ, ನೀ ಒಂದ್ ಕೆಲಸ ಮಾಡು.
ಹಾ.
ಇವು ರೊಕ್ಕ ಅದಾವ.
ಹಾ.
ಒಂದ್ 50,000 ಅದಾವ. ನಿನ್ಗೇನ್ ಬೇಕು ದವಾಖಾನೆ ತೋರ್ಸು.
ಹ್ಮ್.
ನಂದು ಅರ್ಜೆಂಟ್ ಮನ್ಯಾಗ ಕೆಲಸ ಐತಿ, ನಾ ಬರ್ತೀನಿ.
ಇಷ್ಟ ಏನ ನನ್ನ ಮೇಲೆ ಪ್ರೀತಿ ಇರೋದ್ ನಿನಗ?
ಹಂಗಾರೆ ಮನೆಯಿಂದ ಫೋನ್ ಬರಾಕುಂತೈತಿ, ನಾ ಬರ್ತೀನಿ. ನೀ ಹೋಗಿ ದವಾಖಾನೆ ತೋರ್ಸ್ಕೊಂಡ್ ನಾನು ಮನಿಗ್ ಹೋಗಿ ನೀ ದವಾಖಾನಿಗೆ ಹೋಗಿ ತೋರ್ಸ್ಕೊಂಡ್ ನನ್ ಕಾಲ್ ಮಾಡ, ನಾ ಬರ್ತೀನಿ.
ಅಂದ್ರ ನಿಮ್ ಮನ್ಯಾಗ ಒಂದ್ ಕಾಲ್ ಬಂತ.
ಅಮೌಂಟ್ ಏನಾರು ಕಮ್ಮಿ ಬಿದ್ದು ನನ್ನ ಫೋನ್ ಹಚ್ಚು, ನಾ ಬರ್ತೀನಿ.
ಹಂಗಲ್ಲ, ಈಗ ನನಗ್ ಜ್ವರ ಬಂದಾವ, ನನ್ ತಲೆ ಚಕ್ರ ಬರಾತೈತಿ, ನಿಂಗ್ ತೋರ್ಸೋದ್ ಜವಾಬ್ದಾರಿ ಇಲ್ಲ ನಿನಗ?
ಚಿನ್ನಿ, ನಿನ್ ಮ್ಯಾಗ ಪ್ರೀತಿ ಐತಿ, ಅದಕ್ಕಂತ ನಿನ್ ಮ್ಯಾಗ ಪ್ರೀತಿ ಇದ್ದಲ್ಲೇ ರೊಕ್ಕ ಕೊಡತ್ತೀನಿ, ನನ್ನ ಅರ್ಥ ಮಾಡ್ಕೋ.
ಇಷ್ಟ ಅಲ್ಲ ನನ್ ಮ್ಯಾಲ ನಿಂಗ್ ಪ್ರೀತಿ ಇರೋದ?
ಒಳ್ಳೆ ಮಾಡಿ ಅದ ಹೇಳ್ಬೇಡ ನನ್ ಬಂಗಾರಿ. ನಿನ್ ಮ್ಯಾಗ ಪ್ರೀತಿ ಇದ್ದಲ್ಲೇ ನಿನಗೆ ಅಷ್ಟ್ ರೊಕ್ಕ ಕೊಟ್ಟಿನಿ.
ಬ್ಯಾಡ, ನೀನು ಬ್ಯಾಡ ನನಗ. ಬೇಕಾಗಿಲ್ಲ ನನಗ.
ಹೋಗಿ ತೋರಿಸ್ಕೋ.
ಬ್ಯಾಡ ನಂಗ.
ಹಂಗೇನಾರ ಇದ್ದು ಕಮ್ಮಿ ಬಿದ್ದು ನನ್ ಫೋನ್ ಹಚ್ಚು.
ಇನ್ ಬ್ರೇಕಪ್, ಇವತ್ತಿಂದ ಬ್ರೇಕಪ್ ನೋಡ್. ಬಾಯ್.
ಚಿನ್ನಿ, ಅರ್ಥ ಮಾಡ್ಕೊರ. ಏ, ಚಿನ್ನಿ, ಅರ್ಥ ಮಾಡ್ಕೊರ. ಏ ಚಿನ್ನಿ.
ಫೋನ್ ಐತಿ.
ಹಲೋ.
ಕರ್ಣ, ಎಲ್ಲಿದಪ್ಪ ನೀನ?
ಇಲ್ಲಿ ಹೊರಗಡೆ ಬಂದಿದ್ದೆ ಹೇಳ ದೋಸ್ತ.
ಇಲ್ಲಿ ಊರಲ್ಲಿ ಏನಾಗೈತೆ ನಿಂಗೆ ಗೊತ್ತೇನಪ್ಪ?
ಏನ್ ಗೊತ್ತಿಲ್ಲ, ಏನಾತ?
ಇಲ್ಲಿ ಬಂದ್ರ ಊರಿಗೆ ಬಾ, ನಿನಗ ಫೋನಾಗ ಹೇಳುವಂತ ವಿಷಯ ಇಲ್ಲ, ಜಲ್ದಿ ಬಾ ಊರಿಗೆ.
ಏ, ಏನ್ ಹೇಳ ದೋಸ್ತ, ಬರ್ತೀನಿ. ಏನಾಗೈತಿ ಹೇಳ.
ಏ, ಒಂದ್ ಸ್ವಲ್ಪ ಬಾ, ವಿಷಯ ಕ್ರಿಟಿಕಲ್ ಐತಪ್ಪ, ನಿನಗೆ ಹೇಳಿ ಮತ್ತೆ ತೊಂದ್ರೆ ಆಗತ್ತೆ, ನೀ ಜಲ್ದಿ ಬಾ.
ಹೌದಾ, ಬಾ ಅಂತೇಳಿ ಹಿಡ್ಕೋ ದೋಸ್ತ, ಹತ್ತು ಹತ್ತು ದೋಸ್ತ.
ಹಲೋ ಕರ್ಣ, ಎಲ್ಲಿದಪ್ಪ ಕರ್ಣ? ಜಲ್ದಿ ಬಾರೋ, ನಿನ್ನ ಸಂಬಂಧ ಇಲ್ಲಿ ವೇಟ್ ಮಾಡತ್ತೀನಿ ನಾನು. ಊರಾಗೆಲ್ಲ ಫೋನ್ ಮಾಡ್ತಾ ಇದಾರ, ನೀನ ಫೋನ್ ರಿಸೀವ್ ಮಾಡೋದ್ಲಿ.
ಯಾಕೋ ದೋಸ್ತ ಅರ್ಜೆಂಟ್ ಫೋನ್ ಹಚ್ಚಿದ್ ಯಾಕೆ, ಎದಕ್ ಬಂದಿ?
ಕಿರಣ, ಕೆಟ್ಟ ಸುದ್ದಿ ಒಳ್ಳೆ ಸುದ್ದಿ ನಿನಗೆ ಹೇಳ್ಬೇಕಂತ ವಿಚಾರ ಮಾಡಿದ್ರ ನನಗೆ ಭಾಳ ನನ್ ಮನಸ್ಸು ಭಾಳ ಕ್ರಿಟಿಕಲ್ ಆಗ್ಬಿಟ್ಟೈತಿ. ಬಟ್ ಆದ್ರೂ ಹೇಳುವಂತ ಸನ್ನಿವೇಶ ಐತಿ. ನೀ ನಾ ಊರೊಳಗ ಓದ್ತೀನಂತೆ ತಂದೆ ತಾಯಿಗೆ ಎಲ್ಲ ಮಾತು ಕೊಟ್ಟು ಬಂದು ಇಲ್ಲಿ ಏನ್ ಮಾಡ್ತಿ ಸಿಟಿ ಒಳಗ ನನ್ಗೆ ಗೊತ್ತು. ಹಾಳಾದ ಹುಡುಗಿಯಿಂದ ಬಿದ್ದು ನಿನ್ ಜೀವನನ ಹಾಳು ಮಾಡ್ಕೊಂಡಿ. ನಿನಗೆ ಹೇಳ್ಬಾರ್ದು, ನಾನು ಹಿಂದ್ಕೊಮ್ಮೆ ಹೇಳ್ಕೇಸೆ ನನ್ನ ಸ್ನೇಹ ಹಾಳು ಮಾಡ್ಕೊಂಡಿನಿ. ಆದ್ರೆ ಇದೊಂದ್ ಸರಿ ಹೇಳ್ತೀನಿ, ತಪ್ಪು ತಗೋಡ. ನಿನ್ ಜೀವನದಾಗ ನೀನೇ ಸರ್ವಸ್ವ ಅಂತ ನಿಮ್ ತಂದೆ ತಾಯಿ ನಿನ್ ಮ್ಯಾಗ ಕನಸಿಟ್ಟಿದ್ರಲ್ಲ, ಇವತ್ತಿನ ಮಟ್ಟಿಗೆ ಅವ್ರು ನಿನಗೆ ಇಲ್ಲಿಲ್ಲಪ್ಪ, ಅವರು ಎಲ್ಲಾ ಮ್ಯಾಲ ಹೋಗ್ಬಿಟ್ಟಿದಾರೆ.
ಕರೆ ಹೇಳೋ ದೋಸ್ತ.
ಕರ್ಣ ಕರ್ಣ.
ಈಗ ಬಂದಿಯಾ ನೀನು? ಊರೆಲ್ಲ ಅಡ್ಡಾಡ್ಕೊಂಡ ಈ ಅಗಾಳೆ ಬಂದ್ರೆ ಇಷ್ಟೆಲ್ಲ ಆಗ್ತಿತ್ತ? ನೋಡಪ್ಪ, ನಿಮ್ಮಪ್ಪ ಹೆಂಗ ಸಂಪ ಮಕ್ಕೊಂಡಾರ ನೋಡ್, ನಮಗೆಲ್ಲ ಬಿಟ್ಟು ಹೋಗಿ ನೋಡು. ನೀನಾರ ಅವ್ರಿದ್ದಾಗ ಏನು ಅವ್ರು ಹೇಳಿದ ಒಂದ್ ಮಾತ್ ಕೇಳ್ತಿದ್ದಿದ್ದಿಲ್ಲ. ಈಗ ನೋಡ್, ಅವ್ರ ಬಿಟ್ಟು ಹೋಗ್ಯಾರ, ಏನ್ ಮಾಡ್ತಿ ನೋಡು. ನನಗೊಂದ್ ಮಾತ್ ಕೊಡಪ್ಪ, ಇರೋ ಹೊಲ ಬೆಳಿ ಎಲ್ಲ ಬೆಳೆಸ್ಕೊತ ಉಳಿಸ್ಕೊತ ಹೋಗು. ಅವ್ರ ನಮಗೆಲ್ಲ ಬಿಟ್ಟು ಹೋದ್ರು. ಈಗ ನಂದರ ನಾರ್ ಇದ್ ಏನ್ ಮಾಡ್ಲಿ, ನಂದರ ಏನೈತಿ ಇಲ್ಲೆಲ್ಲ, ಎಲ್ಲ ನಿಂದ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಕಂಟಿನ್ಯೂ ಮಾಡಿ ನಂಗೆ. ಓಂ ನಮಃ ಶಿವಾಯ.
ಸ್ವಾಮಿಗಳೇ, ಸ್ವಾಮಿಗಳೇ,
ಹೇಳಿ ಭಕ್ತ.
ಮೇಲೆ ಪಾದಗಟ್ಟಿಯಲ್ಲಿ ಹೋಗಿ ಪೀಠ ಅಲಂಕರಿಸುತ್ತೀರ?
ತಾವು ಮುಂದೆ ನಡಿ, ನಾವು ಹಿಂದೆ ಬರುತ್ತೇವೆ.
ಬರ್ರಿ.
ಭಕ್ತ, ನಮ್ಮ ಆಶ್ರಮದಲ್ಲಿ ಎಲ್ಲ ಅನ್ನ ಸಂತರ್ಪಣೆ ಚೆನ್ನಾಗಿದೆ ತಾನೆ?
ಹೇಳಿ ಗುರುಗಳೇ. ಚೆನ್ನಾಗಿದೆ ಗುರುಗಳೇ, ಎಲ್ಲ ತರ
ಒಳ್ಳೇದಾಯ್ತು, ಒಳ್ಳೇದಾಯ್ತು.
ಭೋಜನವು ಸಂಪೂರ್ಣವಾಗಿದೆ.
ಚೆನ್ನಾಗಿದೆ ಸಾಕು. ಎಲ್ಲರೂ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ.
ಬನ್ನಿ
ಮುಂದೆ ನಡಿ. ಬೇರೆ ಭಕ್ತ.
ಗುರುಗಳೇ, ಇಲ್ಲೇ ಪೀಠ ಅಲಂಕರಿಸಿ.
ನಡಿ.
ಅಲ್ಲ.
ಓಂ ನಮಃ
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ಶಿವ.
ಶಿಷ್ಯ,
ಹೇಳಿ ಗುರುಗಳೇ.
ಅಲ್ಲೊಬ್ಬ ಭಕ್ತ ಮನನೊಂದು ಮಲಗಿದ್ದಾನೆ, ಅವನನ್ನು ಕರೆದುಕೊಂಡು ಬಾ ಹೋಗಿ.
ಅಪ್ಪನೇ ಆಗಲಿ ಗುರುಗಳೇ.
ಹೋಗಿ ಬನ್ನಿ.
ಭಕ್ತ, ಭಕ್ತ, ಹೇಳು ಭಕ್ತ. ಯಾರು? ನಮ್ಮ ಗುರುಗಳು ನಿಮ್ಮನ್ನು ಕರೆಯುತ್ತಿದ್ದಾರೆ. ನೀವು ಯಾರು? ನಾವು ಮಠದ ಗುರುಗಳು, ನೀವು ಬರಬೇಕಂತೆ ನಮ್ಮ ಗುರುಗಳು. ಎದಕ್ ಬರ್ಬೇಕಂತ? ಬನ್ನಿ ಬನ್ನಿ, ಹೇಳುತ್ತಾರೆ ಬನ್ನಿ.
ಭಕ್ತ, ನೀನು ತುಂಬಾ ಜೀವನದಲ್ಲಿ ನೊಂದು ಬಂದು ಬಂದಿದ್ದೀಯಾ. ನಿನ್ನದೇ ಆದ ಒಂದು ತಾಯಿ ಒಂದು ವಚನವನ್ನು ಕೊಟ್ಟಿರ್ತಾಳೆ. ಆ ವಚನವೇನೆಂದರೆ, ನಿನ್ನದೇ ಆದ ಒಂದು ರುದ್ರಾಶ್ರಮವನ್ನು ಮರುಸ್ಥಾಪಿಸು, ನಿನಗೆಲ್ಲ ಒಳ್ಳೆಯದಾಗುತ್ತೆ, ನಿನ್ನ ತಂದೆ ತಾಯಿಗೆ ಮುಕ್ತಿ ಸಿಗುತ್ತದೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಭಕ್ತ, ಇದನ್ನು ತೆಗೆದುಕೋ. ಇನ್ನು ಮುಂದೆ ನಿನ್ನ ಜೀವನದಲ್ಲಿ ಒಳ್ಳೆಯದಾಗುತ್ತೆ. ದೇವರು ಒಳ್ಳೇದು ಮಾಡಿ ನನ್ನ ಆಶೀರ್ವಾದ ನಿನ್ನ ಮೇಲೆ ಇರುತ್ತೆ. ಒಳ್ಳೇದಾಗಲಿ.
ಆಯ್ತು ಗುರುಗಳೇ, ನೀವು ಹೇಳಿದಂಗ ನಮ್ಮ ತಂದೆ ತಾಯಿ ಹೇಳಿದಂಗ ಆದಷ್ಟು ಬೇಗ ನಾವು ಎಲ್ಲರನ್ನು ಸೇವೆ ಮಾಡ್ತೀವಿ ಗುರುಗಳೇ.
ಆಯ್ತು ಭಕ್ತ, ನಿನಗೆ ಇನ್ನು ಮುಂದೆ ಒಳ್ಳೇದಾಗಲಿ.
ಆಯ್ತು.
ಹಾ, ಎಲ್ಲೋದ್ರ ಅಜ್ಜಾರ್? ಹಾ, ಎಲ್ಲೋದ್ರ ಆಚಾರ?
ಅಪ್ಪ ಭಗವಂತ ಎಲ್ಲ ಒಳ್ಳೇದ್ ಮಾಡಪ್ಪ ದೇವ್ರ, ನಿನ್ನ ಆಶೀರ್ವಾದ ಎಲ್ಲ ಒಳ್ಳೇದಾಗಪ್ಪ ಭಗವಂತ.
ಊಟ ಗೀಟ ಮಾಡ್ರಿಲ್ಲ ಅಮ್ಮಾರ?
ಮಾಡಿ.
ಮಾಡ್ರಿ, ಚಾಯ್ ಕುಡ್ದಿರ್ರಿ?
ಏ ಕರ್ಣ, ಏನು ಎಷ್ಟು ದಿನ ಆತು ಗೆಳೆಯ ನಿನ್ ನೋಡಿ?
ಬಾರೋ ದೋಸ್ತ, ಎಲ್ಲಿದೀವಿ? ಆರಾಮದ್ಯಾ? ಬಾರೋ ಗೆಳೆಯ.
2 ವರ್ಷ ಆತಲ್ಲ ಗೆಳೆಯ ನಿನ್ ನೋಡಿ, ಕಾಲೇಜ್ ನೋಡಿದ.
ನಿಮ್ಮಂತರ ಆಶೀರ್ವಾದ ನಿಂದು ಗೆಳೆಯ. ನಿಮ್ಮ ಮಾತು ಕೇಳಾರ ನಾನು ಭಾಳ ತಪ್ಪು ಮಾಡ್ಬಿಟ್ಟೆ ಮೊದ್ಲೇಕೆ.
ಇರ್ಲಿ ಕರ್ಣ.
ತಂದೆ ತಾಯಿನ ಕಳ್ಕೊಂಡು ಭಾಳ ಅನುಭವಿಸಿದೆ. ನಮ್ಮ ತಂದೆ ತಾಯಿ ಹೇಳಿದ ಒಂದು ಮಾತಿನ ಇದನ್ನೆಲ್ಲ ಮಾಡಾಕತ್ತೇನೆ ಗೆಳೆಯ ಈಗ.
ಕರ್ಣ, ಊರೊಳಗೆ ಎಷ್ಟು ಕಷ್ಟ. ಇರ್ಲಿ ಕರ್ಣ, ಒಳ್ಳೆ ಇದು ಹಿರಿಯರಿಗೆ ಒಂದು ಗೌರವ ಕೊಟ್ಟು ಈ ತರ ನೀ ಸೇವೆ ಮಾಡತ್ತಲ್ಲ, ಇಂತ ನಿನ್ನ ಸೇವೆ ಎಂದೂ ನಾ ಮರಲಪ್ಪ ಗೆಳೆಯ. ಈಗ ನಿನ್ ಬುದ್ಧಿ ಬಂತಲ್ಲ ಗೆಳೆಯ, ಎಂದೂ ಮರಲ್ಲ ಗೆಳೆಯ.
ಬಂತ ಗೆಳೆಯ, ನಾ ಮಾಡಬಾರ್ದು ತಪ್ಪು ಮಾಡ್ಬಿಟ್ನು ಗೆಳೆಯ. ತಂದೆ ತಾಯಿನ ದೂರ ಮಾಡ್ಕೊಂಡೆ, ಹುಡುಗಿಯಿಂದ ಬೆನ್ನ ಹತ್ತಿ ನಾ ತಂದೆ ತಾಯಿನ ಕಳ್ಕೊಂಡ್ಬಿಟ್ಟಿನಿ ಗೆಳೆಯ ಈಗ.
ಇರ್ಲಿ ಗೆಳೆಯ, ಇರ್ಲಿ, ಆಗೋದೆಲ್ಲ ದೇವ್ರು ಒಳ್ಳೇದಕ್ಕ. ಇನ್ ಮುಂದರ
ನಿಮ್ಮಂತರ ಆಶೀರ್ವಾದ ಗೆಳೆಯ, ಇಂಥದ್ದೆಲ್ಲ ಮಾಡಕ್ ಕುಂತ್ನಿ ಅಂದ್ರೆ ನಿಮ್ಮಂತರ ಆಶೀರ್ವಾದ, ತಾಯಿಗಳ ಆಶೀರ್ವಾದ ನಮಗೆ.
ಇರ್ಲಿ ಇರ್ಲಿ. ಆರಾಮರ ಅಮ್ಮರ?
ಆರಾಮ, ಆರಾಮದೇವಪ್ಪ.
ಹಾ,
ಮತ್ತೇನ್ ಗೆಳೆಯ, ಎಲ್ಲೇ ಊರಾಗ ಆರಾಮದಿರಲ್ಲ ಎಲ್ಲಾರು?
ಊರಾಗ ಅದನಪ್ಪ, ನಾನು ಅಲ್ಲೇ ಸಿಟಿಯಾಗಿರ್ತೀನಿ, ಅಲ್ಲೇ ಕಾಲೇಜ್ ಲೆಕ್ಚರ್ ಆಗ್ಬಿಟ್ಟಿನಿ, ಅಲ್ಲೇ ಹೋಗ್ತೀನಿ.
ಹೌದು ಗೆಳೆಯ. ಹಾ, ಒಳ್ಳೇದಾಗ್ತವೆ ಗೆಳೆಯ.
ಹಾ, ಮತ್ ಸಿಗುಣ, ನಾ ಬರ್ತೀನಿ, ಸ್ವಲ್ಪ ಕೆಲಸ.
ಓಕೆ, ಬಾಯ್ ಗೆಳೆಯ.